ಎಚ್ ಡಿ ಕೋಟೆ ಪಟ್ಟಣದ ಅಂಬೇಡ್ಕರ್ ಭವನದ ಮುಂಭಾಗ ಇದೇ ತಿಂಗಳ 17ರಂದು Yashu health point multi gym ವತಿಯಿಂದ 14ನೇ ವರ್ಷದ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ದೇಹದಾಂಡ್ಯ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಎಂದು ಜಿಮ್ ಮಾಲೀಕ ಯಶವಂತ್ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ಕಳೆದ 13 ವರ್ಷಗಳಿಂದ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ದೇಹದಾಂಡ್ಯ ಸ್ಪರ್ಧೆಯನ್ನು ಆಯೋಜಿಸುತ್ತಾ ಬರಲಾಗಿದೆ. ಅದರಂತೆ ಈ ಬಾರಿಯೂ ಸಹ 14ನೇ ವರ್ಷದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಎಂದರು. ತಾಲೂಕು ಮಟ್ಟದಲ್ಲಿ ಮೊದಲ ಸ್ಥಾನ ಪಡೆದ ಸ್ಪರ್ಧಾಳುವಿಗೆ ಮಿಸ್ಟರ್ ಕೋಟೆ ಬಿರುದು, 10,000 ನಗದು ಮತ್ತು ಟ್ರೋಫಿ, ಉಳಿದ ಮೂವರಿಗೆ ಟ್ರೋಫಿ ಮತ್ತು ತಲಾ 2,000 ರು ಹಣವನ್ನು ಪ್ರಶಸ್ತಿ ರೂಪದಲ್ಲಿ ನೀಡಲಾಗುವುದು. ಇದೇ ಸಂದರ್ಭದಲ್ಲಿ ಎಚ್ ಡಿ ಕೋಟೆ ಶಾಸಕರಾದ ಅನಿಲ್ ಚಿಕ್ಕಮಾದುರವರು ಅರಣ್ಯ ವಿಹಾರಧಾಮಗಳ ಅಧ್ಯಕ್ಷರಾದ ಹಿನ್ನೆಲೆ ಅವರಿಗೆ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟು ಸರಗೂರಿನ ನಾಗೇಂದ್ರ ಅವರಿಗೆ ಅಭಿನಂದನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಬಿಜೆಪಿ ಮುಖಂಡ ಕೃಷ್ಣನಾಯಕ, ಜೆಡಿಎಸ್ ಯುವ ಮುಖಂಡ ಜಯಪ್ರಕಾಶ್ ಚಿಕ್ಕಣ್ಣ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ಎಲ್ಲಾ ಪುರಸಭಾ ಸದಸ್ಯರು ಭಾಗವಹಿಸಲಿದ್ದಾರೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪುರಸಭಾ ಸದಸ್ಯ ಪ್ರೇಮ್ ಸಾಗರ್, ಪೇಂಟ್ ನಾಗೇಗೌಡ, ರವಿಕುಮಾರ್ ಆರಾಧ್ಯ ಉಪಸ್ಥಿತರಿದ್ದರು.
ಆಯೋಜನೆ ಮಾಡಿದ್ದೀವಿ. ತಾಲೂಕು ಮತ್ತು ಡಿಸ್ಟಿಕ್ ದೇಹದಾರ್ಢ್ಯ ಸ್ಪರ್ಧೆ ಮಾಡಿದ್ದೀವಿ. ಈ ಸರ್ತಿ 13 ಬಾರಿ ಆಗಿದೆ. ಇದು 14ನೇ ವರ್ಷದ ದೇಹದಾರ್ಢ್ಯ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಇದರಲ್ಲಿ ತಾಲೂಕು ಮಟ್ಟ ಅಂದರೆ ನಮ್ಮ ಕೋಟೆ ತಾಲೂಕಲ್ಲಿ ಎಷ್ಟು ಜಿಮ್ ಇದೆ ಅದರಿಂದ ಎಲ್ಲ ಪ್ರತಿಭೆಗಳು ಇದರಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಡಿಸ್ಟಿಕ್ ಅಂದರೆ ಮೈಸೂರು ಡಿಸ್ಟಿಕ್ ಇರೋರೆಲ್ಲ ಬಂದು ಡಿಸ್ಟಿಕ್ ಲೆವೆಲ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗಾಗಿ ಕ್ಯಾಶ್ ಪ್ರೈಸು ತಾಲೂಕಿಗೆ 10,000 ರೂಪಾಯಿ ಇಟ್ಟಿದ್ದೀವಿ ನಗದು ಬಹುಮಾನ ಮತ್ತು ಟ್ರೋಫಿ. ಅದ್ರ ಜೊತೆಗೆ ಇನ್ನು 3 ಪ್ರೈಸ್ಗಳಿರುತ್ತೆ, ಅದು ತಲಾ 2-2 ಸಾವಿರ ಮತ್ತು ಟ್ರೋಫಿ ಇರುತ್ತೆ. ಅದೇ ಥರ ಡಿಸ್ಟಿಕ್ಕಿಗೂ ನಾವು 10,000 ಮಿಸ್ಟರ್ ಮೈಸೂರನ್ನ ಇದಕ್ಕೆ 10,000 ಇಟ್ಟಿದ್ದೀವಿ ಮತ್ತು ಟ್ರೋಫಿ ಮತ್ತು 2-2 ಸಾವಿರ 3 ಜನಕ್ಕೆ 3 ಇದಿರುತ್ತೆ. ಅದಕ್ಕೂ 2,000 ಕ್ಯಾಶ್ ಪ್ರೈಸು ಮತ್ತು ಟ್ರೋಫಿ ಇಟ್ಟಿರ್ತೀವಿ. ಹಾಗೆ ಇದನ್ನು ನಾವು ಪ್ರತಿ ವರ್ಷ ನಡೆಸ್ತಾ ಇರೋದು ಏನಕ್ಕೆ ಅಂದರೆ ಹೊಸ ಹೊಸ ಪ್ರತಿಭೆ ಬರಲಿ, ಜನಗಳಲ್ಲಿ ದೇಹದಾರ್ಢ್ಯ ಸ್ಪರ್ಧೆ ಜೊತೆಗೆ ಇದು ಒಂದು ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು ಅಂತ. ಹೀಗಾಗಿ ಈಗಿರೋ ಇದರಲ್ಲಿ ಪೊಲ್ಯೂಷನ್, ಏರ್ ಪೊಲ್ಯೂಷನ್, ಊಟದಲ್ಲೂ ಅಂತ ಇದಿರಲ್ಲ, ಕ್ವಾಲಿಟಿ ಇರಲ್ಲ. ಹಾಗಾಗಿ ದೇಹನ ಸ್ವಲ್ಪ ದಂಡಿಸಿದ್ರೆ ಆರೋಗ್ಯವಾಗಿರ್ತೀವಿ. ಎಲ್ಲರೂ ದೇಹದಾರ್ಢ್ಯ ಸ್ಪರ್ಧೆ 100 ಜನ ಬರ್ತಾರೆ, 100 ಜನನೂ ಮಾಡಲ್ಲ. ಅದರಲ್ಲಿ ಒಂದು 10 to 20% ಜನ ಮಾಡ್ತಾರೆ. ಅದು ಏನಾಗುತ್ತೆ, ಮುಂದಿನ ಪೀಳಿಗೆಗೂ ಸ್ವಲ್ಪ ಉತ್ಸಾಹ ತುಂಬುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಅದರಲ್ಲಿ ಒಂದು ಸನ್ಮಾನ ಅದರಲ್ಲಿ ವಿವಿಧ ಇದರಲ್ಲಿ ಚಿನ್ನ ಪದಕ ಎಲ್ಲ ಪಡೆದಿದ್ದಾರೆ, ಅವ್ರಿಗೂ ಸನ್ಮಾನ ಇಟ್ಕೊಂಡಿದ್ದೀವಿ. 40ರಿಂದ 50 ಜನ ಪ್ರತಿ ವರ್ಷನೂ ಇದ್ರಲ್ಲಿ ಭಾಗವಹಿಸ್ತಾರೆ ತಾಲೂಕು ಲೆವೆಲಲ್ಲಿ. ಹಾಗೆ ಡಿಸ್ಟಿಕ್ ಲೆವೆಲಲ್ಲೂ ಕಮ್ಮಿ ಅಂದರೂ ಒಂದು 70-80 ಜನ ಭಾಗವಹಿಸ್ತಾರೆ ಡಿಸ್ಟಿಕ್ ಲೆವೆಲಲ್ಲಿ. ಟೋಟಲ್ 100 ಜನ ಮೇಲಿರ್ತಾರೆ ಭಾಗವಹಿಸ್ತಾರೆ, ಪ್ರತಿ ವರ್ಷವೂ ಭಾಗವಹಿಸ್ತಾರೆ. ಹಾಗೆ ಈ ವರ್ಷವೂ ಅದೇ ಥರ ಭಾಗವಹಿಸಿ ಇನ್ನೂ ಮುಂದಿನ ಪೀಳಿಗೆಗೆ ಹೆಲ್ಪ್ ಆಗಲಿ ಅನ್ನಂಗೆ ಮಾಡಲಿ ಅವರು ಅಂತ ನಮ್ಮ.
ನಾನು 2008ರಲ್ಲಿ ಶುರು ಮಾಡಿದ್ದು, ಆಗಸ್ಟ್ 20ರಲ್ಲಿ. ಈಗಾಗಲೇ 15 ವರ್ಷ ತುಂಬಿದೆ. 15 ವರ್ಷದ ಒಳಗಡೆ ನಮ್ಮ ಇದರಲ್ಲಿ ಒಂದು 5,000ದಿಂದ ಒಂದು 7,000 ಸ್ಟೂಡೆಂಟ್ಸು ಇದು ಮಾಡಿದ್ದಾರೆ. ಆದರೆ ಕೆಲವರು ಆರ್ಮಿ, ಪೊಲೀಸು, ಬೇರೆ ಬೇರೆ ವಿಭಾಗದಲ್ಲಿ ಹೋಗಿ ಇದ್ದಾರೆ. ಹಾಗಾಗಿ ಆರೋಗ್ಯ ಕಾಪಾಡ್ಕೊಳ್ಳೋರು ಕಂಟಿನ್ಯೂ ಬರ್ತಾನೆ ಇದ್ದಾರೆ. ಕಮ್ಮಿ ಅಂದರೂ ಒಂದು 7-8 ಸಾವಿರ ಜನ ಗಂಟ ಜಾಯ್ನ್ ಆಗಿದ್ದಾರೆ. ಕೆಲವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಕೆಲವರು ಬಿಟ್ಟಿದ್ದಾರೆ.